ಇವತ್ತು ಯುವಕರ ಯುವಕರ ಶಕ್ತಿ ಅಂದ್ರೆ ಏನಂತ ತಿಳ್ಕೊಂಡ್ರಿ ನೀವು? ಒಂದ ಕಡ್ಡಿ ಪಟ್ನ ಇದ್ದಂಗ, ಕಡ್ಡಿ ಪಟ್ನ ಇದ್ದಂಗ ಕಡ್ಡಿ ಕೊರದ ಎದಕ್ ಬೇಕಾದ ಹಚ್ಚಕ್ ಸಾಧ್ಯ ಐತಿ. ಅಂತದ್ ಯುವ ಶಕ್ತಿ ಐತಿ. ಆ ಶಕ್ತಿ ನಮ್ಮ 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 ಬೆನ್ನಿಗೆ ನಿಂತೈತಿ. ಆ ಶಕ್ತಿ ಮುಖಾಂತರ ನಮ್ಮ ಹೋರಾಟವನ್ನ ಯಶಸ್ವಿ ಮಾಡ್ಕೊಳಕ್ ನಾವು ರೆಡಿ ಇದೇವೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾನೆ. ದಯವಿಟ್ಟ ಯುವ ಶಕ್ತಿ ಅವ್ರೇನ್ ಬೇರೆ ಅಲ್ಲ, ನಮ್ಮ ರೈತ ಕುಟುಂಬದ ರೈತ ಮಕ್ಕಳಲ್ಲ. ಅವ್ರಿಗೆ ಹೇಳಿದ್ದೇವೆ ನಾವು, ಬೇಡಪ್ಪ ನೀವು ಏನೋ ನೀವು ಕೆಲಸ ಮಾಡ್ರಿ ನಾವು ನೋಡ್ಕೋತೇವೆ ಅಂತ ಇದ್ರು. ಅವ್ರು ಎರಡು ದಿವಸ ನೀವು ಮೂರ್ ದಿವಸ ಕಟ್ಲಿಕ್ ಕೂತ್ರು ನಿಮಗ್ ಬಾಗಂಗಿಲ್ಲ ಅವರು, ನಾವು ಬರ್ತೇವೆ ಅಂತಕ್ಕಂಥದ್ದು. ಯಾಕಂದ್ರೆ ಕಾಲಾಗ ಶಕ್ತಿ ಐತಿ, ಮೈಯಾಗ ಶಕ್ತಿ ಐತಿ, ಸಂದರ್ಭ ಬಿದ್ದರೆ ನಗಿ ಹೋಗದ ಕೆರಿಂದ ಹೋರಾಟ ಮಾಡುವಂತ ಶಕ್ತಿ ಯುವಕರಿಗೆ ಐತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ತೀನಿ ನಾವು. ಈ ಜಗತ್ತದೊಳಗ ಯುವ ಶಕ್ತಿ ಅಂತಕ್ಕಂಥದ್ದು ಬಹಳ ದೊಡ್ಡ ಶಕ್ತಿ ಐತಿ. ಆ ಯುವ ಶಕ್ತಿ ರೈತ ಪರವಾಗಿ ಐತಿ ಅಂತಕ್ಕಂಥದ್ದು ಸಂದೇಶವಾಗೈತಿ. ಅದಕ್ಕೆ ದಯವಿಟ್ಟು ಈ ಹೋರಾಟವನ್ನು ನೀವು ಯಾರು ಕುಗ್ಬೇಡ್ರಿ, ಹೋರಾಟ ಯಶಸ್ವಿ ಆಕತಿ. ಅವ್ರ ಮರ್ಯಾದಿಲ್ಲ ಅಂತ ಅಂತ ಬರಂಗಿಲ್ಲ. ನೀವು ನೋಡಿರ್ಬೇಕು, ಮೊನ್ನೆ ಒಂದ್ ಒಂದ್ ವರ್ಷದಿಂದ ಎರಡು ವರ್ಷದಿಂದ ಸಮೀರವಾಡಿ ಕಾರ್ಖಾನೆ ಒಳಗ ಯಾವ ಕಬ್ಬು ಬೆಳೆಗಾರ ಸಂಘ ಅವು ಇವು ಏನೇನ್ ಕಟ್ಕೊಂಡ್ ಕೇರಿಂದ ಅವ್ರ ಪರವಾಗಿ ಮಾತಾಡಕ್ತಿದ್ರು. ಅವತ್ತು ಕಲ್ಲು ಹೋಗೋದ್ರ ಕುರ್ಚಿ ತಲೆ ಮೇಲೆ ಇಟ್ಕೊಂಡು ಓಡಿ ಹೋಗಿದಾರ. ಇವತ್ತ ಈ ಕಲ್ಲು ಹೋಗುವಂತ ಪರಿಸ್ಥಿತಿ ಏನು ಬರಂಗಿಲ್ಲ, ಮರ್ಯಾದಿಲ್ಲ ಬರ್ತಾರ ಅನ್ನೋದು ಇನ್ನೂ ಭರವಸೆ ಐತಿ ನಮಗ್. ಬಂದ್ರ ಸರಿ, ಬರ್ಲಿಕ್ಕಂದ್ರ ಐತ್ಲಾ ನಿಮ್ ಯುವಕರನ್ನ ಬಿಟ್ಟು ಬಿಡ್ತೇವೆ, ನಾವೆಲ್ಲ ಇಲ್ಲೇ ಕುಂದಿರ್ತೇವೆ ವೇದಿಕೆ ಮೇಲೆ. ಯಾಕೊಂದ್ ಕರೆ ಕೊಟ್ಟು ಬಿಡೋಣ ಯಾಕ್ರಿ? ಎಲ್ಲೆಲ್ಲದಾರ ಅವ್ರನ್ನ ಎಳ್ಕೊಂಬರ ತಳಕೆರೆ ಒಂದು ಕರೆ ಕೊಟ್ರೆ ಇವ್ರ ಪರಿಸ್ಥಿತಿ ಏನಾಕತ್ತೆ ಅನ್ನೋದ್ ನೋಡ್ಕೋಬೇಕು. ಅದಕ್ಕೆ ಈ ರಾಜ್ಯದೊಳಗ ಸುವ್ಯವಸ್ಥೆ ಕಾಪಾಡ್ಬೇಕಂತಕ್ಕಂಥ ಏನಾರ ರಾಜಕಾರಣಿ ಕಳಕಳಿ ಇದ್ರ ಈ ರಾಜ್ಯದ ಮುಖ್ಯಮಂತ್ರಿಗೆ ನಾವು ಯಾವ ಸಣ್ಣ ಪುಟ್ಟ ಮಂತ್ರಿಗಳು ಕೂಡ ಮಾತಾಡಂಗಿಲ್ಲ. ನಾವ್ ಯಾವ ಈಗ ಸತೀಶ್ ಜಾರಕಿಹೊಳಿ ಬಂದ್ರ ಕೇಳಂಗಿಲ್ಲ, ವೇದಿಕೆಗೆ ಬರಬೇಡ ಅಂತ ಹೇಳ್ತೇವೆ. ಬೇಕಿದ್ರೆ ನಿಂದ ಇಪ್ಪತ್ ಮೂವತ್ತೈದು ನೂರು ರೂಪಾಯಿ ಘೋಷಣೆ ಮಾಡ್ತಿದ್ರೆ ಅಲ್ಲೇ ಬೋರ್ಡಿಗೆ ಹಚ್ಚು, ಈ ವೇದಿಕೆಗೆ ಬರಾಕ್ ನಿನಗೆ ನೈತಿಕತೆ ಇಲ್ಲ ಅಂತ ಹೇಳೋಣ. ಯಾಕ್ರಿ ಬರ್ಬೇಕಾಗಿದ್ರೆ ತಾಯಿ ಬರ್ಬೇಕಾಗಿತ್ತ, ಬಂದಿಲ್ಲ. ಅದಕ್ಕ ಇನ್ ಮೇಲತ್ತ ನಾವು ಸಣ್ಣ ಪುಟ್ಟ ಮಂತ್ರಿಗಳಿಗೆ ಮಾತಾಡಂಗಿಲ್ಲ, ನೇರವಾಗಿ ಮುಖ್ಯಮಂತ್ರಿ ಕೂಡ ನಮ್ ಡಿಸ್ಕಸ್. ನಿನಗ ಏನಾರ ತಾಕತ್ತಿದ್ರೆ ಈ ರಾಜ್ಯದೊಳಗ್ ನೀ ರೈತರ ಪರ ಇದ್ದೆ ಅಂದ್ರ, ನೀ ಅನ್ನ ಹೊಂತಿದ್ದೆ ಅಂದ್ರ ರೈತ ಪರವಾಗಿ ಚಿಂತನೆ ಮಾಡ್ಬೇಕು. ಒಂದ್ ಕ್ಷಣ ನೋಡಬಾರ್ದು. ನಾಳೆ ದಿವಸ ಆರ್ಡರ್ ಮಾಡ್ಬೇಕು ಕಾರ್ಖಾನೆ ಮಾಲೀಕರಿಗೆ, ಸರಳ ಅವ್ರು ಕೇಳಿರ್ತಕ್ಕಂತ ದುಡ್ಡ ಕೊಟ್ಟು ಕೇಳಿದ ಕಾರ್ಖಾನೆ ಚಾಲ ಮಾಡ್ಬೇಕಂತ ಹೇಳ್ಕೊಂಡು ರಾಜ್ಯದ ಮುಖ್ಯಮಂತ್ರಿ ಹೇಳ್ಬೇಕಂತಕ್ಕಂಥದ್ದನ್ನ ನಾ ಹೇಳ್ತೇನೆ. ಹೇಳೋಣ ಬೇಡ್ರಿ. ಅದಕ್ಕ ದಯವಿಟ್ಟು ಇನ್ನೂ ಬಹಳ ಮಂದಿ ಮಾತಾಡೋರದಾರು, ವಿಷಯಗಳು ಬಹಳ ಸ್ಪಷ್ಟವಾಗಿದಾವು. ನೀವು ಯಾರು ಕುಗ್ಬೇಡ್ರಿ, ನಿಮ್ ಹಿಂದೆ ಇಡೀ ಕರ್ನಾಟಕನ ಆಯ್ತಂತಕ್ಕಂಥದ್ದು ಒಂದು ಕ್ರಾಂತಿ ಆಗೋದೈತಿ. ಈ ಹೋರಾಟ ಗುರ್ಲಾಪುರ ಕ್ರಾಸ್ ಲಿಂತ್ರ ಒಂದು ಕ್ರಾಂತಿ ಆಕತಿ. ಸಾಯಿಲ್ ಬಿಟ್ರ ಆ ಕ್ರಾಂತಿ ಆಗೋಕ್ಕಿಂತ ಮೊದಲ ಇವ್ರು ಹರಾಮ್ಕೋರ್ ಬರ್ಬೇಕಂತ ಕೇಳಿದ ವೇದಿಕೆಗೆ ನಾ ಸಂದೇಶ ಕೊಡ್ತೀನಿ. ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.